ಮಾ ಬರಲಿ ಸರ್, ಸ್ವಾಗತ, ಕಲಬುರಗಿಗೆ ಸ್ವಾಗತ.
ಪರ್ಮಿಷನ್ ಪರ್ಮಿಷನ್ ಸಿಗುತ್ತೆ.
ಇದೇನು ಮೊದಲೇ ಸರಿ ಮಾಡ್ತಾ ಇಲ್ಲ ಅಲ್ಲ. ಕೋರ್ಟ್ ಏನು ಹೇಳಿದೆ, ಮತ್ತೊಮ್ಮೆ ಅರ್ಜಿ ಹಾಕಿ ಅಲ್ಲಿ ಲೋಕಲಲ್ಲಿ ಪರಿಸ್ಥಿತಿ ಹೇಗಿದೆ ಗಮನಿಸ್ಬಿಟ್ಟು ಕೊಡ್ತಾರ ತಿರಸ್ಕಾರ ಮಾಡ್ತಾರ ನೋಡೋಣ ಅಂತ ಹೇಳಿದ್ದಾರೆ. ನಾವು ಈಗ ನಾವು ಕೇಳೋದು ತಪ್ಪ ಸರ್, ನೀವೇ ಹೇಳಿ ಆ್ಯಸ್ ಅ ಗೌರ್ಮೆಂಟ್. ಈಗ ನಾನು ಮಾಡಬೇಕಂದ್ರೆ ನಾನು ಕೊಡಬೇಕಲ್ಲ. ನಾನು Priyank Kharge ಕಾಂಗ್ ನಾನು ಎಮ್ ಎಲ್ ಎ ಚಿತ್ತಾಪುರ ಇವತ್ತು ಉದ್ಘಾಟನೆ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ, ಕೊಡ್ತೀವಲ್ಲ ನಾವು. ಇಲಾಖೆಯವ್ರು ಕೊಡ್ತಾರೆ, ಪಾರ್ಟಿಯವ್ರು ಮಾಡಿದ್ರೆ ಪಾರ್ಟಿಯವ್ರು ಕೊಡ್ತಾರೆ, ಅಧ್ಯಕ್ಷರು ಕೊಡ್ತಾರೆ. ಈಗ ಇದು ನಾವು ಏನು ಕೇಳೋದೇ ಇಲ್ಲ, ನಾವು ಏನು ಏನೋ ನಿಯಮ ಪಾಲನೆ ಮಾಡೋದಿಲ್ಲ ಅಂದರೆ ಹೇಗಾಗ್ತದೆ?
ಅಂದ್ರೆ ಕರ್ನಾಟಕದ ಬೇರೆ ಜಿಲ್ಲೆಗಳಲ್ಲಿ, ಯಾಕೆಂದ್ರೆ ಶಿವಮೊಗ್ಗ ಎಲ್ಲ ಕಡೆಗಳು ಮೊನ್ನೆ ನಿನ್ನೆ ಮೊನ್ನೆ ಎಲ್ಲ
ಸರ್, ಈಗ ಬೇರೆ ಜಿಲ್ಲೆಯಲ್ಲಿ
ಈಗ ಆದೇಶ ಬಂದ ಮೇಲಿಂದ ಮೂರ್ನಾಲ್ಕು ಜಿಲ್ಲೆನಲ್ಲಿ ನಿರಾಕರಿಸಿದಾರಲ್ವ.
ಆಗಿದೆ.
ಹಿಂದೆನೂ ಆದೇಶ ಇತ್ತು, ಅದು ಪಾಲನೆ ಆಗ್ತಾ ಇರಲಿಲ್ಲ. ಅದು ಪಾಲನೆ ಮಾಡಿ ಅಂತ ಒಂದು ಸಮ ಸಮಗ್ರವಾದಂಥ ಒಂದು ನಿರ್ದೇಶನಗಳನ್ನು ತಂದಿದ್ದೀವಿ ಅಷ್ಟೇ. ಈ ಟೂ ತೌಸಂಡ್ ತರ್ಟೀನ್ ನಾನಿದ್ನಾ? ಟೂ ತೌಸಂಡ್ ತರ್ಟೀನಲ್ಲಿ ಸಿದ್ದರಾಮಯ್ಯ ಅವರಿದ್ದೀರಾ? ಬಿ ಜೆ ಪಿಯವ್ರು ತಾನೇ ಇದ್ದಿದ್ದು. ಅದನ್ನು ನಾವು ಇಲ್ಲ ಜಾ ಜಾರಿಗೆ ತರಬೇಕು ಸರ್ ಅಂತ ಹೇಳಿದ್ರೆ ಅದು ಸಮಸ್ಯೆನಾ? ನನಗೆ ಇನ್ನೂ ಅವರ ಸಮಸ್ಯೆ ಏನಿದೆ ಅರ್ಥ ಆಗ್ತಾ ಇಲ್ಲ ನನಗೆ. ಇದನ್ನು ನೀವು ಪಾಲನೆ ಮಾಡಿ ಅಂತ ಹೇಳಿದ್ರೆ which is already there, ಬೇರೆ ಬೇರೆ ಏನು ಹೋಮ್ ಡಿಪಾರ್ಟ್ಮೆಂಟಲ್ಲಿದೆ, you are urban ಡೆವಲಪ್ಮೆಂಟಲ್ಲಿದೆ, ನಿಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿದೆ, ಆ ನಿಯಮಗಳನ್ನು ಸಮಗ್ರವಾಗಿ ಒಂದು ಹೊಸ ಜಿಯೋ ಮಾಡಿಬಿಟ್ಟು ಪಾಲನೆ ಮಾಡಿ ಅಂದರೆ ತಪ್ಪೇನಿದೆ? ಎಲ್ಲರಿಗೂ ಅಲ್ವಾ? ನನಗೂ ಅದೇ, ನಿಮಗೂ ಅದೇ.
ಸರ್, ನಿನ್ನೆ
ಸರ್, ಈಗ ನೀವು ಫ್ಯಾಮಿಲಿ
ಸರ್, ಈಗ ಇನ್ನೊಂದ್ಸಲ ಚಿತ್ತಾಪುರದಲ್ಲಿ ಅರ್ಜಿ ಸಲ್ಲಿಸಿದ್ರೆ ಇನ್ನೊಂದ್ಸಲ ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಅರ್ಜಿ ಸಲ್ಲಿಸಿದ್ರೆ ಜಿಲ್ಲಾಡಳಿತ ಅನುಮತಿ ಕೊಡುತ್ತಾ?
ಇನ್ನೂ ತುರ್ತು ಆದೇಶ ಮಾಡಿದ್ದಾರೆ ಸರ್.
ನೋಡಿ, see I am not I am not influencing anybody. ಅಲ್ಲಿ ಹೋದ ಬಾರಿ ಏನಾಯಿತು, ಇವರು ಅರ್ಜಿ ಸಲ್ಲಿಸಿದಾಗ ಎರಡು ಬೇರೆ ಸ ಮೂರು ಬೇರೆ ಸಂಘಟನೆಗಳು ಸಲ್ಲಿಸಿದ್ರು, ಎರಡು ಮಾತ್ರ ಮುಟ್ಟಿದ್ರು. ಟೋಟಲ್ ನಾಲ್ಕು ಅರ್ಜಿ ಇತ್ತು. ಒಂದು ಸರಿಯಾಗಿ ಟೈಮಿಗೆ ಕೊಟ್ಟಿಲ್ಲ ಅಂತ ಅದು ಕನ್ಸಿಡರೇ ಆಗಿಲ್ಲ. ಒಂದು ಇನ್ನೊಂದು ಯಾವುದೋ ನಾಗರಿಕರ ಸಮಿತಿ ಅಂತ ಯಾರೋ ಹೇಳ್ತಾ ಇದ್ರು ನನಗೆ. ಇನ್ನು ಎರಡು ಟೋಟಲ್ ತ್ರೀ ಮೂರು ಅರ್ಜಿಗಳಿತ್ತು, ಮೂರು ತಿರಸ್ಕಾರ ಮಾಡಿದಾರಲ್ಲ. ಹೌದಪ್ಪ, ಒಂದು ಪುರಸ್ಕಾರ ಮಾಡಿ ಇನ್ನೊಂದು ತಿರಸ್ಕಾರ ಮಾಡಿದರೆ ಇವು ಕೂಡ ಟೋಲ್ಡ್ ಇಲ್ಲ, ಇದು ತಾರತಮ್ಯ ಇದೆ ಅಂತ. ಈಗ ಅಲ್ಲಿ ಅವ್ರೇನು ಹೇಳ್ತಾ ಇರೋದು, ಅವ್ರಿಗೆ ಕೊಟ್ಟರೆ ನಮಗೂ ಕೊಡಿ ಅಂತ. ಬಡ್ಗಿ ಹಿಡ್ಕೊಳಕ್ಕೆ, ಪಥಸಂಚಲನಕ್ಕೆ ಅವ್ರು ಒಂದು ಸಾವಿರ ಜನ ಸೇರಿಸ್ತೀನಿ ಅಂತ ಇದ್ದಾರೆ, ಇವರು ಒಂದು ಸಾವಿರ ಜನ ಸೇರಿಸ್ತೀನಿ ಅಂತಂದರೆ ನಾವೇನು ಮಾಡಬೇಕು?
ಕಾಂಗ್ congress ಕಾರ್ಯಕರ್ತರು ಕೂಡ ಕೇಳ್ತಿದ್ರಲ್ಲ ಸರ್, ನಮಗೂ ಅನುಮತಿ ಕೊಡಬೇಕು.
congress ಕಾರ್ಯಕರ್ತರಿಂದ ಯಾವ congress ಪಕ್ಷದಿಂದ ಯಾವುದೇ ಅರ್ಜಿ ಹೋಗಿಲ್ಲ. ನಾಗರಿಕರ ಒಂದು ಸಮಿತಿಯಿಂದ ಹೋಗಿದೆ, ಇನ್ನು ಒಂದು ದಲಿತ್ ಪ್ಯಾಂಥರಿಂದ ಹೋಗಿದೆ, ಇನ್ನೂ ಒಂದು ಭೀಮ್ ಆರ್ಮಿಯಿಂದ ಹೋಗಿದೆ. ಮೂರು ತಿರಸ್ಕಾರ ಆಗಿದೆ.
ಸರ್, ಈಗ ನಿನ್ನೆ ಇನ್ನೂ ಅಫಿಷಿಯಲಿ ಆರ್ಡರ್ ಆಗ್ಲಿಲ್ಲಲ್ಲ ಸರ್ ಸರ್ಕಾರದಿಂದ?
ಯಾವುದು?
ತುರ್ತು ಆದೇಶವನ್ನು ಮಾಡಿದ್ದಾರೆ ನಿನ್ನೆ. ಅಂದ್ರೆ ಕ್ಯಾಬಿನೆಟ್ ಡಿಸಿಷನ್ ಪ್ರಕಾರ ಅಧಿಕೃತ ಸರ್ಕಾರಿ ಆದೇಶ ಆಗಿಲ್ಲ. ನಿನ್ನೆ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ.
ಇಲ್ಲ, ಅದು ಆದೇಶನೇ ಅಲ್ಲ. ಮೊನ್ನೆ ಸರ್ಕ್ಯುಲರ್ ಅಂದರೆ ಸಾಕು. ಈ ಬಿಡಿ ಇಲ್ಲ, ಆರ್ಡಿನೆನ್ಸ್ ಆದರೆ
ಅಲ್ಲ, ಅದರಲ್ಲಿ ಹೇಳಿದ ಹೊಸ ಸರ್ಕಾರದಿಂದ ಅಧಿಕೃತ ಮಾರ್ಗಸೂಚಿ ಬರೋ ತನಕ ಇದನ್ನ ಪಾಲನೆ ಮಾಡಿ ಅಂತೇಳಿ ಸರ್ಕ್ಯುಲರ್.
ಅದು ರೂಲ್ಸ್ ಬರುತ್ತೆ. ಆ್ಯಸ್ ಪರ್ ಲಾ ನಾವು ಏನು ಜಿಯೋ ಇಶ್ಯೂ ಮಾಡಿದ್ರೆ ಅದಾದಮೇಲೆ ರೂಲ್ಸ್ ಬರುತ್ತೆ. That is nothing wrong. ಇದನ್ನು ಈಗ ಒಂದು ವೈರ್ ಫ್ರೇಮ್ ಇದೆ, ಫ್ರೇಮ್ ವರ್ಕ್ ಹಾಕ್ಕೊಟ್ಟಿದ್ದೀವಿ. ಅದಕ್ಕೆ ಇನ್ನೂ ಆಳವಾಗಿ ರೂಲ್ಸ್ ಬೇಕಾದರೆ ಮಾಡ್ಬೋದು, ಇಲ್ಲಿದ್ದರೆ ಇದನ್ನೇ ಸಾಕು ಅಂದರೆ ಇದನ್ನೇ ಮಾಡ್ಬೋದು, ತೊಂದರೆ ಏನಿಲ್ಲ. ಆ್ಯಕ್ಟ್ ಇದ್ದಿದ್ದರೆ ಮತ್ತು ಆರ್ಡಿನೆನ್ಸ್ ಆಗ ಸಾರಿ ಆ್ಯಕ್ಟ್ ಇದ್ದಿದ್ದರೆ ಸದನಕ್ಕೆ ಬರಬೇಕು, ಚರ್ಚೆ ಆಗಬೇಕು, ಅವೆಲ್ಲ ಬೇರೆ. ಅದು ಇದು ರೂಲ್ ಮಾಡಿದ್ದೀವಲ್ಲ,
ಸರ್, ಇದು ಇದನ್ನ ಮೀರಿಯೂ ಕೂಡ ಸರ್ಕಾರಿ ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರೆ ಅನ್ನುವಂತ ಉದಾಹರಣೆ ಇದ್ದಾಗಲೂ ಕೆಲವರು ಭಾಗಿಯಾಗಿದ್ದಾರೆ. ನಿಮ್ಮದೇ ಕಲಬುರಗಿ ಡಿಸ್ಟಿಕ್ ಸೇಡಂ ಅಲ್ಲಿ ತಾಲೂಕು ವೈದ್ಯಾಧಿಕಾರಿನೇ ನಿನ್ನೆ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ.
ನೋಡೋಣ, ರಿಪೋರ್ಟ್ ಬರಲಿ. ಇವರೇ ನಾನು ಹೇಳ್ದಂಗೆ ಇದು ಯಾವುದೇ which Hunt ಅಲ್ಲ. ಸುಮ್ಮನೆ ಯಾವುದೋ ಮಾ ಯಾರೋ ಏನೋ ಹೇಳ್ತಾರೆ ಅಂತಲ್ಲ. ಈಗ ಯಾರೋ ಬಂದು ನಮ್ಮ ನಮ್ಗೆ ಮೆಸೇಜ್ ಕಳಿಸ್ತಾರೆ ಅಥವಾ ಏನಾದರೂ ಒಂದು ಹೇಳ್ತಾರೆ ಅಂದ ತಕ್ಷಣ ನಾವು ಸಸ್ಪೆಂಡ್ ಮಾಡೋಕ್ಕಾಗಲ್ಲ. ರಿಪೋರ್ಟ್ ಬರಬೇಕು, ಅವ್ರು ಪಾಲ್ಗೊಂಡಿದ್ದಾರಾ ಇಲ್ಲ ಅಂತ ನಮಗೆ ಸಾಕ್ಷಿ ಬೇಕಾಗ್ತದೆ, ದಾಖಲೆ ಬೇಕಾಗ್ತದೆ. ಆ ದಾಖಲೆ ಆಧಾರದ ಮೇಲೆ ಏನು ನಮ್ಮ ಏನು ಕಾಂಡ ರೂಲ್ಸ್ ಆಫ್ ಕಾಂಡಕ್ಟ್ ಏನಿದೆ ಕರ್ನಾಟಕ ಸ್ಟೇಟ್ ಗೌರ್ಮೆಂಟು, ಅದ್ರ ಪ್ರಕಾರ ನಾವು ಕ್ರಮ ತಗೋಬೇಕಾಗ್ತದೆ. ಸುಮ್ಮನೆ ನಾವು ಯಾರೋ ಹೇಳ್ತಾರೆ ಅಂತ ಹೇಳೋದು ಅಥವಾ ಬೇರೆ ಯಾರೋ ದ್ವೇಷದಿಂದ ಹೇಳ್ತಾರೆ ಅಂತ ಹೇಳಿದ್ರೆ ಅದು ಕೇಳೋಕ್ಕಾಗಲ್ಲ ಸರ್ಕಾರ.
ಮೊನ್ನೆ Kumaraswamy ಅವರು.
R S S updates ಅಲ್ಲಿ, ಮೀಡಿಯಾ ಅಪ್ಡೇಟ್ಸ್ ಅಲ್ಲಿ ಒಂದ್ ಮೂರ್ನಾಲ್ಕು ಅಂಶ, R S S media updates ಮೂರ್ನಾಲ್ಕು ಅಂಶ ಗಮನಕ್ಕೆ ತಂದಿದ್ದಾರೆ.
ಯಾವುದು sir? ಹ್ಞೂ,
ಅಂದ್ರೆ ಕೋರ್ಟ್ ಆಲ್ರೆಡಿ ಕೋರ್ಟ್ಗೆ ಹೋಗಿದ್ರು ಬಹಳಷ್ಟು ಕಡೆಗಳಲ್ಲಿ, ಏಯ್ಟಿ ಒನ್ ಏಯ್ಟಿ ಟೂ ಅಂದ್ರೆ ಮಧ್ಯಪ್ರದೇಶ ಸ್ಟೇಟ್ ವರ್ಸಸ್ ರಾಮಶಂಕರ್ ರಘುವಂಶಿ ಕೇಸು. ಈ ತರ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಚಟುವಟಿಕೆಗಳು ಭಾಗವಹಿಸಬಹುದು ಅನ್ನೋದು ಅವ್ರ ಸಮರ್ಥನೆ.
ಸೆಂಟ್ರಲ್ ಗೌರ್ಮೆಂಟು ಒಂದು ಅಮೆಂಡ್ಮೆಂಟ್ ತಂದಿರೋದು ನಿಜ, ಅಲ್ಲಿ ಮಾಡಲಿ. ಸ್ಟೇಟ್ ಗೌರ್ಮೆಂಟಲ್ಲಿ ಯಾವುದೂ ಅಂತ ಅಮೆಂಡ್ಮೆಂಟ್ ಇಲ್ಲ. Central government, yes, I agree with you. If you are a central government employee in government of India, you can participate ಅಂತ ಇದು ಮೊನ್ನೆ ತೆಗ್ದಿರೋದು, ಮುಂಚೆ ಇರಲಿಲ್ಲ. ಮೊನ್ನೆ ಇವ್ರು ತೆಗ್ದಿರೋದು, ಈಗ ಒಂದು ವರ್ಷ ಆಗ್ತಾ ಬಂತು.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲ ಇದು, ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹಾಂ ಸರಿ, ಇಪ್ಪತ್ನಾಲ್ಕು, ಹಾಂ ಇಪ್ಪತ್ನಾಲ್ಕು ಅಂದರೆ ಒಂದು ಒಂದೂವರೆ ವರ್ಷ. ಸ್ಟೇಟ್ ಗೌರ್ಮೆಂಟಲ್ಲಿ ಅಂಥದ್ದು ಯಾವುದೂ ಇಲ್ಲ. ಆಮೇಲೆ ಕೇಂದ್ರ ಸರ್ಕಾರದ ಸರ್ವಿಸ್ ರೂಲ್ಸೇ ಬೇರೆ, ನಮ್ಮ ಸರ್ವಿಸ್ ರೂಲ್ಸೇ ಬೇರೆ ಇರುತ್ತೆ, ಪ್ರತಿಯೊಂದು ಸ್ಟೇಟ್ದೇ ಬೇರೆದಿರುತ್ತೆ. ನಮ್ಮದ್ರಲ್ಲಿ ಯಾವುದೂ ಹೊಂದಿಗೆ ಇಲ್ಲ. ಭಾಳ ಸ್ಪಷ್ಟವಾಗಿ ನಾನು ಉಲ್ಲೇಖ ಹಾಕಿದ್ದೀನಲ್ಲ. ನೀವು ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ರೂಲ್ಗಳು ಸ್ಟೇಟಿಗೆ ತಂದರೆ ಮತ್ತು ಫೆಡ್ರಲ್ ಸ್ಟ್ರಕ್ಚರ್ ಏನಾಗಬೇಕು ಸರ್?